ಸುಪ್ತಚೇತನ ಮನಸ್ಸಿನ ನಮ್ಮ ರೈತ ಬಂಧುಗಳಿಗೆ ಬೆಳಗಿನ ಶುಭೋದಯ. ಇಂದಿನ ಕಲಿಯುಗದ ಭವ ಬದುಕಿನಲ್ಲಿ ನಾವುಗಳೆಲ್ಲರೂ ಒತ್ತಡದ ಜೀವನವನ್ನು ನಿರ್ವಹಿಸುವ ಹಂತಕ್ಕೆ ತಲುಪಿದ್ದೇವೆ. ಕಾರಣ, ಈ ನಕಾರಾತ್ಮಕ ಪ್ರಪಂಚದಲ್ಲಿ ಎಲ್ಲವೂ ಎಲ್ಲರೂ ಸಹ ನಕಾರಾತ್ಮಕತೆಯಿಂದ ಕೂಡಿರುವವರೇ ಎನ್ನುವಂತೆ ಕಾಣುತ್ತಾ ಹೋಗುತ್ತದೆ. ಇದೆಲ್ಲವೂ ಸುಪ್ತ ಮನಸ್ಸಿಗೆ ಹೋದರೆ ನಾವೇನನ್ನೂ ಸಾಧಿಸಲಾಗದು. ವಯಸ್ಸು ಮತ್ತು ಮನಸ್ಸು ಇದ್ದಾಗ ವಿದ್ಯೆ, ರಟ್ಟೆಯಲ್ಲಿ ಬಲವಿದ್ದಾಗ ಹಣ, ಸಂಸ್ಕಾರದಿಂದ ಜ್ಞಾನ ಎಲ್ಲವೂ ಇದ್ದಾಗ ಒಳ್ಳೆಯ ವ್ಯಕ್ತಿತ್ವ ಸಂಪಾದಿಸಿದರೆ ಆಗಲೇ ಸಕಲವೂ ನಮ್ಮದಾಗುತ್ತದೆ. ಈ ರೀತಿಯಾಗಿ ಮಣ್ಣಿನೊಂದಿಗೆ ಸಕಾರಾತ್ಮಕ ಒಡನಾಟ ನಮ್ಮದಾದರೆ ಮಣ್ಣೂ ಸಹ ನಮಗೆ ಒಲಿಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನಮ್ಮ ಕೆಲಸ ನಿತ್ಯ ನಿರಂತರವಾಗಿರಬೇಕು. ಅಹಂ ಬ್ರಹ್ಮಾಸ್ಮಿ. Thank you universe, thank you one and all.